ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ಮಹಾ ಪುರಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ಶೋಭಾ ಶ್ರೀಪಾದಾಚಾರ್ಯ ಅಂತ.
ಶೋಭಾ ಶ್ರೀಪಾದಾಚಾರ್ಯರು.
ಶ್ರೀಪಾದಾಚಾರ್ಯ. ನಾನು ಆರ್ ಆರ್ ನಗರ ಚನ್ನಸಂದ್ರದಿಂದ ಬಂದಿದ್ದೇನೆ.
ಹ್ಞೂ ಓಕೆ ಓಕೆ ಹಾಂ, ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಹ್ಞೂ ವರುಣ, ಮೊದಲನೇ ಸ ಪ್ರಶ್ನೆ ತಮಗೆ. ವರುಣ ಸುತ ಸುಮಂತುವು ಯಾವ ವೇದದ ಪ್ರವರ್ತಕರಾದರು? ವರುಣ ಸುತ ಸುಮಂತುವು ಯಾವ ವೇದದ ಪ್ರವರ್ತಕರಾದರು?
ವರ್ಣಸುತ ಸುಮಂತವು ಸಾಮ ಮತ್ತು ಅಥರ್ವಣ ವೇದದ ಪ್ರವರ್ತಕರಾದರು.
ಸಾಮ ಮತ್ತು ಸರಿಯಾದ ಉತ್ತರ.
ಅಥರ್ವಣ ವೇದ.
ಸಾಮ ಮತ್ತು ಅಥರ್ವ ವೇದದ ಪ್ರವರ್ತಕರಾದರು. ಸರಿಯಾಗಿ ಹೇಳಿದಿರಿ. ಇನ್ನು ಮುಂದಿನ ಪ್ರಶ್ನೆ ತಮಗೆ. ಹ್ಞೂ ಕೇಳ.
ಕೇಳಿ.
ಹ್ಞೂ ನೀವೇ ಲೇಟು, ನಾನು ರೆಡಿ ಇದ್ದೇನೆ ಅಂತೀರಾ? ಓಕೆ. ಹ್ಞೂ ಈಗ ಎರಡನೇ ಪ್ರಶ್ನೆ ತಮಗೆ. ವಾರ್ತಾವೃತ್ತಿಯು ಅಂದರೆ ಯಾವ್ಯಾವರು? ಹಾಂ, ವಾರ್ತಾವೃತ್ತಿಯು ಯಾವುದು? ಯಾವುದು ವಾರ್ತಾವೃತ್ತಿಯು ಅಂದರೆ ಯಾವ್ಯಾವ ವಾರ ಯಾವುದು?
ಯಾವುದು? ಭಗವಂತನ ಸಂಕಲ್ಪದಿಂದ ಪಡೆದ ವಸ್ತುಗಳನ್ನು ಸ್ವಲ್ಪವೇ ಶೇಖರಣೆ ಇಟ್ಟುಕೊಳ್ಳೋದನ್ನು ವಾರವೃತ್ತಿ ಅಥವಾ ಯಾಯವಾರ ಅಂತಾರೆ.
ಹಾಂ ಹ್ಞೂ
ಈ ಇದನ್ನು ಮಠ ಮಂದಿರಗಳಲ್ಲಿ, ಪಾಠಶಾಲಾ, ಅನಾಥಾಶ್ರಮಗಳ ಅಂತ ಕಡೆ ಅದು ಶೇಖರಣೆ ಇಡೋ ಸಂಗ್ರಹ ಮಾಡಿ ಇಡ್ತಾರೆ.
ಹ್ಞೂ
ಆಮೇಲೆ ಯಾಯವಾರ ವೃತ್ತಿಯನ್ನು ನಮ್ಮ ದಾಸವರೇಣ್ಯರೆಲ್ಲ ಆ ವೃತ್ತಿಯನ್ನು ಮಾಡಿಕೊಂಡೇ ಜೀವನವನ್ನು ಮಾಡಿದವರು.
ಹ್ಞೂ ಹ್ಞೂ
ಜನರ ಹತ್ರ ಭಿಕ್ಷೆಗೆ ಹೋಗಿ ವಸ್ತುಗಳ ಸಂಗ್ರಹ ಮಾಡಿ ಅದು ಪರಮಾತ್ಮನಿಗೆ ನೈವೇದ್ಯ ಅಡುಗೆ ಮಾಡಿಸಿ ಪರಮಾತ್ಮ ನೈವೇದ್ಯ ಮಾಡಿಸಿ ಅತಿಥಿ ಸತ್ಕಾರವನ್ನು ಮಾಡುವ ಒಂದು ಕ್ರಮವನ್ನು ಇಟ್ಕೊಂಡಿದ್ರು.
ಹ್ಞೂ
ಇದಕ್ಕೆ ಮುಖ್ಯವಾದ ಉದಾಹರಣೆ ಅಂದರೆ ಪುರಂದರದಾಸರನ್ನು ಹೇಳ್ಬೋದು. ನವಕೋಟಿ ನಾರಾಯಣ ಅಂತ ಹೆಸರು ಪಡೆದವರು ತಮ್ಮ ಆಸ್ತಿನೆಲ್ಲ ಕೃಷ್ಣಾರ್ಪಣ ಅಂತ ದಾನ ಕೊಟ್ಟು ಯಾಯವಾರ ವೃತ್ತಿಯಿಂದ ಜೀವನ ಮಾಡಿ ದಾಸರಿಗೆಲ್ಲರಿಗೂ ಆದರ್ಶ ಆದಂಥವ್ರು ಪುರಂದರದಾಸರು.
ಸರಿಯಾದ ಉತ್ತರ. ಯಾಕೆಂದರೆ ನೀವು ಭಾಳ ತಿಳ್ಕೊಂಡಿದ್ದೀರಿ, ಭಾಳ ಹೇಳ್ತಾ ಇದ್ದೀರಿ, ಮತ್ತೇನು ಪ್ರಶ್ನೆ ಅಂತ ಮರಿಬಾರ್ದಲ್ವಾ? ಅದಕ್ಕೆ ವಾರ್ತಾವೃತ್ತಿಯು ಯಾಯ ವಾರ ಅಂತ ಕರೀತಾರೆ, ಯಾವುದು ಅಂತ ಕೇಳಿದ್ದಕ್ಕೆ ಅವರು ಎಲ್ಲ ಹೇಳ್ಬಿಟ್ರು. ಯಾಕೆ ಈಗೇನು ಮಾಡ್ತಾ ಇರೋದು, ಇದು ಮಾಡೋದು, ಮಠ ಮಾನ್ಯ ಅಂದರೆ ಇದನ್ನು ಸ್ವಲ್ಪ ಶೇಖರಣೆ ಮಾಡಿ ಇಡಬಹುದು ಅಂತ ಹೇಳ್ತಾರೆ ಇಲ್ಲಿ ದಾಸರು. ಏನಂದರೆ ಯಾಕೆ ಅಂತಂದರೆ ಅವ್ರನ್ನ ಡಿಪೆಂಡ್ ಇರೋರು ತುಂಬ ಜನ ಇರ್ತಾರೆ, ಅದಕ್ಕೋಸ್ಕರ ಅವರು ಅದನ್ನು ಶೇಖರಣೆ ಮಾಡಬಹುದು ಅಂತ. ಯಾಯ ವರವ ಮಾಡಿ ವಿಪ್ರರಿಗೆ ವೃಷ್ಟಾನ್ನ ಪ್ರಿಯದಲ್ಲೇ ತಾನೊಂದು ಕೊಡದಲೋಭಿ, ಮಾಯಾ ಸಂಸಾರದಲ್ಲಿ ಮಮತೆ ಹೆಚ್ಚಾಗಿಟ್ಟು, ಮಾಯಾ ಸಂಸಾರದಲ್ಲಿ ಮಮತೆ ಹೆಚ್ಚಾಗಿಟ್ಟು ಗಾಯನವ ಮಾಡಲವ ಹರಿದಾಸನೇ, ದಾಸರೆಂದರೆ ಪುರಂದರ ದಾಸರಯ್ಯ. ಆ ಒಂದು ಪದ್ಧತಿ ಇನ್ನೂ ನಮ್ಮಲ್ಲಿ ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ಅದನ್ನು ಯಾಕೆ ಶೇಖರಣೆ ಮಾಡ್ತಾರೆ ಅಂತಂದರೆ, ವಿಪ್ರರಿಗೆ ಮೃಷ್ಟಾನ್ನವನ್ನು ಮಾಡಬೇಕು ಮತ್ತು ಅವರನ್ನೇ ನಂಬಿಕೊಂಡಿರೋಂಥ ಈಗ ಸ್ಕೂಲು ಕಾಲೇಜು ಅಂತ ಮಕ್ಕಳಿಗೆಲ್ಲ ಒಂದು ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ ಇದೆಲ್ಲ ಕೂಡ ನಡೀತಾ ಇರ್ತದೆ. ಅಂಥ ಒಂದು ಇದನ್ನು ಆದರ್ಶವನ್ನು ಮೊದಲಿಂದ ಇತ್ತು ಅನ್ನೋದನ್ನು ಕೂಡ ಇಲ್ಲಿ ನಮಗೆ ಜ್ಞಾಪಿಸ್ಕೊಡ್ತಾ ಇದ್ದಾರೆ. ಹ್ಞೂ ಈಗ ನಿಮಗೆ ಮೂರನೇ ಪ್ರಶ್ನೆ, ಗರ್ಗ ಮುನಿಗಳು ಬಲರಾಮನೆಂದು ಹೆಸರು ಇಡಲು ಕಾರಣವೇನು? ಗರ್ಗ ಮುನಿಗಳು ಬಲರಾಮನೆಂದು ಹೆಸರು ಇಡಲು ಕಾರಣವೇನು?
ಹ್ಞೂ ಯಾಕೆಂದರೆ ಆ ಶಿಶುವು ಬಲವಂತನಾಗಿದ್ದ, ಅದರಿಂದ ಬಲ ಅಂತ ಇಟ್ಟರು.
ಹಾಂ
ರಾಮ
ಪ್ರಶ್ನೆ. ಹ್ಮ್
ಎಲ್ರಿಗೂ ಆನಂದ, ರಮ ಅಂದರೆ ರಮತೀತಿ ರಾಮ ಅಂತ ರಾಮ ಶಬ್ದದ ಅರ್ಥ. ರಾ ಎಲ್ಲರಿಗೂ ಆನಂದವನ್ನು ಕೊಡುವ, ಆ ರೀತಿ ಎಲ್ಲರಿಗೂ ಆನಂದವನ್ನು ಕೊಡುವಂಥ ಗುಣವನ್ನು ಹೊಂದಿದ್ದ.
ಹ್ಮ್ ಹ್ಮ್ ಹ್ಮ್
ಎರಡೂ ಇರೋದರಿಂದ ಸೇರಿಸಿ ಬಲರಾಮ ಅಂತ ಹೆಸರನ್ನು.
ಯಾರಿಗಿಟ್ರು?
ಕೃಷ್ಣನ ಅಣ್ಣನಾದ ಅಣ್ಣ ಬಲರಾಮ ಬಲ ಬಲರಾಮ ಬಲರಾಮ ಅಂತ.
ಅಣ್ಣನಾದ ಬಲ ಬಲರಾಮನಿಗೆ ಬಲರಾಮನೆಂದು ಹೆಸರಿಟ್ರು. ಸರಿಯಾದ ಉತ್ತರ. ಅಂದರೆ ನೀವು ಬರೀ ಪ್ರ ಪ್ರಶ್ನೆಗೆ ಉತ್ತರ ಹೇಳಿದ್ರೆ ನಡೆಯಲ್ಲ, ಅದರದ ಹಿಂದೆ ಸುತ್ತಮುತ್ತನೂ ಹೇಳಬೇಕು ಅಂತ.
ಹ್ಞೂ ಹೌದು, ತಿಳ್ಕೊಂಡ್ಮೇಲೆ ಹೇಳಬೇಕಲ್ವಾ? ನಾವು ತಿಳ್ಕೊಂಡಿದ್ದು ನಮ್ಮಲ್ಲೇ ಇಟ್ಕೊಂಡ್ರೆ ಹಾಂ ಪರವಾಗಿಲ್ಲ ತಿಳ್ದಿದ್ದು.
ಹೌದೌದು, ತಿಳಿದು ಭಜಿಸುವುದೇ ತಿಳಿದು ಭಜಿಸುವುದೇ ಫಲವಿದು ಬಾಳುವುದಕ್ಕೆ ಅಂತ. ತುಂಬ ಸಂತೋಷ.
ಹ್ಞೂ
ತಾವು ಈ ರೀತಿ ಒಂದು ವಿವರವಾಗಿ ಹೇಳ್ತಾ ಇರೋದು ಕೂಡ ನಮಗೆ ಸಂತೋಷನೇ ಅಲ್ವಾ? ಇನ್ನು ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ತಮಗೆ. ಹ್ಞೂ ಅಹಂಕಾರ ತತ್ವದ ಮೂರು ಪ್ರಭೇದಗಳಿಂದ ಉಂಟಾದ ಸೃಷ್ಟಿಯನ್ನು ಹೆಸರಿಸಿರಿ. ಅಹಂಕಾರ ತತ್ವದ ಮೂರು ಪ್ರಭೇದಗಳಿಂದ ಉಂಟಾದ ಸೃಷ್ಟಿಯನ್ನು ವಿವರಿಸಿರಿ.
ಭೂತ ಗಣ ಅಂದರೆ ಪಂಚಭೂತಗಳು ತಾಮಸ ಅಹಂಕಾರದಿಂದ, ಇಂದ್ರಿಯಗಳು ತೈಜಸ ಅಹಂಕಾರದಿಂದ, ದೇವತೆಗಳ ದೇಹ ಮತ್ತು ಮನಸ್ಸು ವೈಕಾರಿಕ ಅಹಂಕಾರದಿಂದ ಸೃಷ್ಟಿಯಾಗಿವೆ.
ಸರಿಯಾದ ಉತ್ತರ. ಏನಂದ್ರೆ ಇಲ್ಲಿ ಹೇಳಿದ್ರು ಅಹಂಕಾರ ತತ್ವ ಮೂರು ಪ್ರಭೇದಗಳಿಂದ ಉಂಟಾದ ಸೃಷ್ಟಿಯನ್ನು ಹೆಸರಿಸಿರಿ ಅಂದಾಗ ಭೂತಗಳು ತಾಮಸ ಅಹಂಕಾರದಿಂದಲೂ, ಇಂದ್ರಿಯಗಳು ತೈಜಸ ಅಹಂಕಾರದಿಂದಲೂ ಮತ್ತು ದೈವ ಅಂದರೆ ದೇಹಗಳು ದೇಹಗಳು ಹಾಗೂ ಮನಸ್ಸು.
ಹ್ಞೂ ದೇವತೆ ದೇವತೆಗಳು ದೇಹ ದೇಹ ಹಾಂ ಹ್ಞೂ
ಮ ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ, ಅನಲಾಕ್ಷಣೆ ನಿನ್ನ ಪ್ರೇರಣೆ ಇಲ್ಲದೆ. ಅದಕ್ಕೆ ಹೇಳಿದರು ಮನಸ್ಸು ವೈಕಾರಿಕ ಅಹಂಕಾರದಿಂದಲೂ ಕೂಡ ಹುಟ್ಟಿದವು.
ಹಾಗೆ ಈ ಅಹಂ ಅಹಂಕಾರಕ್ಕೆ ರುದ್ರದೇವರ ಅಭಿಮಾನಿಗಳು, ಅಹಂಕಾರ ಅಭಿಮಾನಿಗಳು ರುದ್ರದೇವರು, ಅಹಂಕಾರ ತತ್ವಕ್ಕೆ ಅವರ ಅಭಿಮಾನಿಗಳು.
ಹೇಳಿ ಅಭಿಮಾನಿಗಳು ಅಂಥೇಳಿ. ಹೌದೌದು ಹೌದೌದು. ತಾವು ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿದ್ದೂ ಅಲ್ಲದೆ ಅನೇಕ ವಿಷಯಗಳನ್ನು ಕೂಡ ನೀವು ತಿಳಿಸಿದ್ರಿ ಇಲ್ಲಿ. ತಮಗೆ ವಿದ್ಯಾಲಯ ಪರವಾಗಿ ಅನಂತ ಧನ್ಯವಾದಗಳು.
ಅಲ್ಲ, ವಿದ್ಯಾಲಯದಿಂದ ದೇವರ ಅನುಗ್ರಹದಿಂದ ಭಾಗವತ ಪರೀಕ್ಷೆ ತಗೊಂಡಿದ್ದೀನಿ, ಬರೆದಿದ್ದೀನಿ. ಆವಾಗ ಅಧ್ಯಯನ ಮಾಡಿದ್ದು ಒಂಚೂರು ಜ್ಞಾನ ಏನಿತ್ತು ಹಸಿಯಾಗಿದೆ, ಅದರಿಂದ ಕೃಷ್ಣ ನುಡಿಸಿದ ನುಡಿದ.
ಈಗ ತಾನೇ ಇನ್ನೂ ಹಸಿಯಾಗಿದೆ ನಿಮಗೆ ಅಧ್ಯಯನ. ಸರಿಯಾಗಿ. ಹೌದು. ಹರೇ ಶ್ರೀನಿವಾಸ.